ನಿಮ್ಮ ಚಪ್ಪಾಳೆ ನಮಗೆ ಬಹಳ ಒಂದು ಆತ್ಮೀಯತೆ ಕೊಡುತ್ತೆ ಅಂತ ನನ್ನ ಭಾವನೆ. ತಗೊಳ್ಳಿ ಪ್ರಕಾಶ್ ಭಾರದ್ವಾಜರವರು.
ಟಿವಿ ಕಳ್ಸಕ್ಕೆ ವಿಡಿಯೋ ಕರೆಕ್ಟ್.
ನಮ್ಮ ಪ್ರೀತಿಯ ಆತ್ಮಬಂಧುಗಳು ವೆಂಕಟೇಶ್ ಸರ್ ಅವರು ನಮಗೆ ಸಹಕಾರ ಕೊಡಬೇಕು ದಯವಿಟ್ಟು. ಮತ್ತೊಬ್ಬರು ಗೌರಿ ಶಿವಪ್ರಸಾದ್ ಅವರು, ನಿಮ್ಮ ಸಾಧನೆಗೆ ವಿಶ್ವ ದಾಖಲೆ ಸಂಸ್ಥೆ ನಿಮಗೆ ಆತ್ಮೀಯವಾಗಿ ಒಂದು ಪ್ರಶಸ್ತಿ ಕೊಡ್ತದೆ. ತದನಂತರ ಪರಿಸರದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶ್ವ ದಾಖಲೆಯನ್ನ ನಿರ್ಮಾಣ ಮಾಡಿರುವ ಡಾಕ್ಟರ್ ಪರಿಸರ ಮಂಜು, ನಿಮಗೆ ನಿಮ್ಮ ಸಾಧನೆಗೆ ಆ ತಾಯಿ ಭುವನೇಶ್ವರಿ ಪರಿಸರ ಮಾತೆ ಒಳ್ಳೇದು ಮಾಡ್ತಾರೆ. ಮೊಟ್ಟ ಮೊದಲ ಕನ್ನಡಿಗ ಅಂತಾನೆ ಹೇಳ್ಬೋದು. ಹೊರಗಡೆಯಿಂದ ವಿಶ್ವ ದಾಖಲೆಗೆ ಸೇರ್ಪಡೆಯಾದಂತಹ ಮೊಟ್ಟ ಮೊದಲ ಕನ್ನಡಿಗ. ತದನಂತರ ಡಾಕ್ಟರ್ ನಂದನ್ ಅವರಿಗೆ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವ ಮತ್ತೊಂದು ಪ್ರಶಸ್ತಿ ಮಡಿಲಿಗೆ ಸೇರಿಸಿಕೊಂಡಿದ್ದೀರಾ. ಎಲ್ಲರೂ ನಗಬಹುದು ಸರ್, ನಗಕ್ಕೇನು GST ಇಲ್ಲ, ಪ್ರತಿಯೊಬ್ಬರು ನಗಬಹುದು ಸರ್. ನೆಕ್ಸ್ಟ್ ಚಂದನ್ ಅವರೇ, ನೆಕ್ಸ್ಟ್ ಚಪ್ಪಾಳೆದು ಒಂದು ಸೌಂಡ್ ಬರುತ್ತೆ, ಅದನ್ನ ಹಾಕ್ಬಿಡಿ. Namma JANA ಒಳ್ಳೆ ಜನ, ಅದಕ್ಕೋಸ್ಕರ.
ನಗೆ ಎಲ್ಲರೂ ಸೀರಿಯಸ್ ಆಗಿದ್ದೀರಾ? ಸೂಪರ್.
ಅಲ್ಲ, ಯಾರು ಹೇಳಿದ್ದು? ನಾನು ರೂಮಲ್ಲಿ ಮಲ್ಕೊಂಡೇ ಹೋಗ್ತೀನಿ.
Thank you madam, thank you, congratulation.
Mic ಕೊಟ್ಟರೆ ಸಾಕು ಬೇಕಾದ್ರೆ ಇಡೀ ರಾತ್ರಿ ಒಂದು ಪ್ರೋಗ್ರಾಮ್ ಒಬ್ಬರೇ.
ಐದಾಯ್ತಾ? ಇನ್ನೊಂದು ಚೇರ್ ಹಾಕಿ, ಇನ್ನೊಂದು ಹಾಕಿ ಸರ್. ಯಾರು?
ಲಿಂಬು ಬೆಡ್ಶೀಟ್ ಎಲ್ಲ ಹಾಕಿ.
ಶ್ರೀ ರಘು ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಸುಮಾರು ಮಾಲೂರು ರಘು ಅಂತಾನೆ ಇವರು ಫೇಮಸ್ಸು. ನಿಜವಾಗ್ಲೂ ಒಂದು 20 ವರ್ಷಗಳಿಂದ, 25 ವರ್ಷ ಆಗಿರ್ಬೋದಲ್ಲ ಸರ್? ನಾನು ನಿಮ್ಮನ್ನು ಇದರಲ್ಲಿ ನೋಡ್ತಾ ಇದ್ದೆ, ಬ್ಲೂ ಬಾಯ್ಸ್ ಅಂತ ಸರ್, ಮೋಸ್ಟ್ಲಿ ಸೌಂಡ್ ಆಫ್ music ಅಲ್ಲಿ ಇವ್ರು ಹಾಡ್ತಾ ಇದ್ದರೆ ನಾವೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವಿ. ಎಲ್ಲಿ? ಕೆಳಗಡೆ. ಅವರು ಸೀನಿಯರ್ ಆಗಿದ್ರು, ನಾವು ಅಲ್ಲಿ ಕೆಳಗಡೆ ಕೂತ್ಕೊಂಡು ಹಾಡು ಕೇಳ್ತಾ ಇದ್ವಿ. ಧನ್ಯವಾದಗಳು ರಘು ಸರ್, ಮಾಲೂರು ರಘು ಸರ್. ಆರಾಧ್ಯ ಅವರು ವೇದಿಕೆ ಮೇಲೆ ಬರಬೇಕು. ಒಂದಿಬ್ಬರಿಗೆ ನಿಮ್ಮ ಕೈಯಿಂದ ಪ್ರಶಸ್ತಿ ಹೋಗಲಿ. ಹಾಗೆ ನಮ್ಮ ಮಹೇಶ್ ಅಣ್ಣ ಅವರು ಕೂಡ ವೇದಿಕೆ ಮೇಲೆ ಬಂದು ಒಂದಿಬ್ಬರಿಗೆ ನಿಮ್ಮ ಕೈಯಿಂದ ಕೊಟ್ಟರೆ ಅದು ರೆಬಲ್ ಸ್ಟಾರ್ ಅವರು ಇದ್ದಂಗೆ ಏನೋ ಒಂದು 500 ರೂಪಾಯಿ ತೆಗೆದು ಹಾಕ್ತಿರಲ್ಲ ಆ ಥರ. ಅಲ್ಲಲ್ಲ, ಅವ್ರು ಏನು ಏನು ಇಲ್ಲದೆ ಇರೋರು ಕೊಡೋದು, ಎಲ್ಲರಿಗೂ ಕೊಡೋದಲ್ಲ ಅಲ್ಲಿ. ಓ ಒಳ್ಳೆ ಕತೆ. ಅಣ್ಣವ್ರ ಕೈಯಲ್ಲಿ ಸರ್ ನಿಧಾನಕ್ಕೆ ಮಾಡಿ ಸರ್, ಏನಿಲ್ಲ ಸರ್, ಇರೋದೇ 15 ಜನ. ಆಕೆ ಚಪ್ಪಾಳೆ. ಇಲ್ಲ ಅಣ್ಣ, ಯಾಕಣ್ಣ ಚಂದನಣ್ಣ? ಕಲಾರತ್ನ ಹಾಗೂ ಸೇವಾಯೋಧ ರತ್ನ ರಾಜ್ಯ ಪ್ರಶಸ್ತಿ ಪಡೆಯುತ್ತಿರುವ ಎಲ್ಲ ಸಾಧಕರಿಗೆ ಹೃತ್ಪೂರ್ವಕವಾದ ಅಭಿವಂದನೆಗಳು. ಆರಾಧ್ಯರವರೇ, ಧನ್ಯವಾದಗಳು. ನಮ್ಮ ಎಲ್ಲ ಸಾಧಕರಿಗೆ ಪ್ರಶಸ್ತಿಯನ್ನು ನೀಡಿದ್ದೀರಿ, ಧನ್ಯವಾದ. ಮಾಲೂರು ರಘು ಸರ್ ಅವರ ಬಗ್ಗೆ ಒಂದು ದೊಡ್ಡ ಬುಕ್ಕನ್ನೇ ಬರಿಬೇಕು ನಾವು, ಆ ಥರ ಒಂದು ವ್ಯಕ್ತಿತ್ವ ಅವ್ರದ್ದು. ನಿಜವಾಗ್ಲೂ ವೆರಿ ಸಿಂಪಲ್ ಸಿಟಿ. ಇವತ್ತಿನ ದಿವಸ ಸ್ಟ್ರಗಲಿಂಗ್ ಅಂತಂದರೆ ಏನು ಅಂತಂದರೆ ನಿಜವಾಗ್ಲೂ ಅವ್ರನ್ನ ನೋಡಿ ತಿಳ್ಕೊಬೇಕು. ಯಾವುದೇ ಎಷ್ಟೇ ಕಷ್ಟ ಇದ್ರೂ ಅವರು ಎಲ್ಲ ಕಾರ್ಯಕ್ರಮಗಳಿಗೆ ಬಂದು ನಮಗೆ ಸಹಕಾರ ಕೊಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿರುವಂತಹ ಎಲ್ಲ ಸೇವಾ ಯೋಧ ರತ್ನ ಪ್ರಶಸ್ತಿ ವಿಜೇತರು ಹಾಗೂ ಕಲಾರತ್ನ ಪ್ರಶಸ್ತಿ ವಿಜೇತರಿಗೆ ಸಂಗೀತ ಗಾನಲಹರಿ ವತಿಯಿಂದ ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಸಾಧು ಮಹಾರಾಜ್ ತರ ಇದ್ರಿ, ಹಾಕ್ಸ್ಕೊಳ್ಳಿ.
ಹಿಂದೆಯಿಂದ ಮುಂದೆಯಿಂದ ಸರ್, ಸಂಘಟನಾ ಕಾರ್ಯದರ್ಶಿಗಳು ಸ್ಟೇಜ್ ಮೇಲೆ ಬರಬೇಕು ದಯವಿಟ್ಟು. ನಿಮ್ಮದೇ ಕಾರ್ಯಕ್ರಮ, ನೀವೇ ಹೀರೋ. ನೆಕ್ಸ್ಟ್ ದಯವಿಟ್ಟು ನನ್ನ ರಿಕ್ವೆಸ್ಟ್ ಚಂದನ್ ಸರ್, ಅದೊಂದು ದಯವಿಟ್ಟು ಚಪ್ಪಾಳೆ ಹೊಡೆಯುವಂಥದ್ದು, ಹೂವು ಅಂತ ಕುಚ್ಚುವಂಥದ್ದು ಒಂದು ಮಾಡ್ಬಿಡಿಪ್ಪ. ನಿಮ್ಮನ್ನು ಯಾವತ್ತೂ ಮರೆಯಲ್ಲಪ್ಪ ತಮ್ಮಿ ನಾವು.
ಏನೇನ ಮೈಕ್ ಇದಾಗ್ತದೆ ಬಿಡು, ರೆಕಾರ್ಡ್ ಆಗ್ತದೆ.
ರೇಣುಕಾ TN ಅವರು ಬರಬೇಕು ವೇದಿಕೆ ಮೇಲೆ ದಯವಿಟ್ಟು. ನೋಡಿ, ಇವ್ರು ಯಾವ ಥರ ಅಂದರೆ ಡೈಲಿ ನಮ್ಮ ನಂದನ್ ಸರ್ ಹತ್ರ ಅವರು ತರಬೇತಿ ಪಡೀತಾ ಇದ್ದಾರೆ. ಹೊಸಬರವರು ಒಂದು ಎರಡು ಬಾರಿ ಅವ್ರನ್ನ ನಾನು ಜೊತೆಲಿ ನಾವು ಟ್ರೈನಿಂಗ್ ತಗೊಂಡಾಗ ಬಂದಿದ್ದರು. ತದನಂತರ ಈಗೀಗ ಇಂಪ್ರೂವ್ ಆಗ್ತಾ ಇದ್ದಾರೆ. ಇನ್ನು ಸ್ವಲ್ಪ ಇಂಪ್ರೂವ್ ಆಗಬೇಕು ಅಂತ ನನ್ನ ಭಾವನೆ. ನಿಮ್ಮ ಸಾಧನೆ ಯಾವತ್ತಿದ್ರೂ ಒಳ್ಳೇದಾಗಲಿ. ಆ ಚಪ್ಪಾಳೆ ಅದು. ಡಾಕ್ಟರ್ ಬೇಬಿ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು. ಕಾಳಿ ಆರಾಧಕರು, ಸಮಾಜ ಸೇವಕರು, ಒಳ್ಳೆ ಕಂಠ ಇಟ್ಕೊಂಡಿರುವಂತಹ ಅದ್ಭುತ ಶಕ್ತಿ ಡಾಕ್ಟರ್ ಬೇಬಿರವರು. ಯಾವುದೇ ಫಲಾಪೇಕ್ಷೆ ಇಲ್ದಿರಾ ನನ್ನ ಭವಿಷ್ಯ ಕೂಡ ಹೇಳಿದ್ರು, ಇನ್ನು 2 ವರ್ಷದಲ್ಲಿ ನಾನು ಟಿಕೆಟ್ ತಗೋತೀನಿ ಅಂತ ಹೇಳಿದ್ದಾರೆ
ಬಿಡ್ತೀನಿ ಸರ್.
ಮಲೇಷ್ಯಾಗೆ. Thank you very much. ನಿಮ್ಮ ಅವ್ರು ಇಟ್ಕೊಳ್ಳೋದಲ್ಲ ಮೇಡಮ್, ಒಂದೊಂದೇ ಕೊಡಿ, ಅವ್ರು ಹಾಕಿ. ಎರಡು ಒಟ್ಟೊಟ್ಟಿಗೆ ಮೂರು ಮೂರು ಇಟ್ಕೊಂಡು ಬೇಡ, ನಿಧಾನಕ್ಕೆ ಮಾಡಿ. ಅದು
ಎಲ್ಲ ಈಸ್ಕೊಳ್ಳಿ, ಒಂದು ವಿಸಿಲ್ ಹೊಡಿತೀನಿ ಜೋರಾಗಿ, ಒಂದು ಜೋರಾಗಿ ಒಂದು ವಿಸಿಲ್ ಹೊಡಿತೀನಿ. ಎಲ್ಲ ಕೈಗೆ ಈಸ್ಕೊಂಡು ಹೇಳ್ತೀನಿ, ವಿಸಿಲ್ ಹೊಡಿತೀನಿ ಒಂದು ಜೋರಾಗಿ. ಅದು ಬರಲಿ, ಚಪ್ಪಾಳೆ ಬರಲಿ.
ತಟ್ಟೆ ಅವ್ರಿಗೊಂದು ಭಾರತದ ಒಂದು ಶಾಲ್, ಧ್ವಜವನ್ನು ಅವ್ರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ.
ಶಾಲನ್ನು ಗೌರವ ಪಡಿಸ್ತಾರೆ.
ಇನ್ನೊಂದು ಚಂದ್ರಪ್ಪ ಸರ್ ಅವ್ರಿಗೆ ಧನ್ಯವಾದಗಳು.
ಇಲ್ಲಿ ತಿಲಕ ಮೇಡಮ್ ಎಲ್ಲಾದ್ರು ಪಿಲ್ಲರ್ ಪಿಲ್ಲರ್ ಅವರೇ. Thank you Chandrappa sir, thank you sir, thank you. ಬಂದು ಒಂದು ಪ್ರಶಸ್ತಿ ನಾವು ಕೊಡ್ತೀವಿ ಅಂತ ಹೇಳಿದಾಗ ಖಂಡಿತ ನಿಮಗೆ ಪ್ರಶಸ್ತಿ ಬರುತ್ತೆ ಅಂತಂದ್ರೆ ಖಂಡಿತ ನೀವು ಅಟ್ಲೀಸ್ಟ್ ಫೋನ್ ಮಾಡಿದ್ರು ನಮಗೆ ರಿಪ್ಲೈ ಮಾಡಬೇಕು. ನೀವು ಮಾಡಿಲ್ಲ, ನನಗೊಂದೊಂದು ನನ್ನ ತಂಗಿಯಾಗಿ ನನಗೆ ಬೇಜಾರಾಗ್ತಾ ಇದೆ. ನಿಮ್ಗೆ ಅಂಬಾಸಿಡರ್ ಬಂದು ತಗೊಂಡು ಮತ್ತೆ ಎರಡನೇ ಸಲ ತಗೋತಾ ಇದ್ದೀರಾ. ದಯವಿಟ್ಟು ನಿಮ್ಮ ಫೋನ್ನ ನಮಗೆ ನಂಬರ್ ಯಾವುದೋ ಒಂದು ಬೇರೆ ನಂಬರ್ ಕೊಟ್ಬಿಟ್ಟು ನನಗೂ ನಿಮ್ಮ
ದಯವಿಟ್ಟು ಕ್ಷಮೆ ಇರ್ಲಿ, ಯಾಕಂದ್ರೆ ಈ ತರ ಒಂದು ಪ್ರಶಸ್ತಿಗಳು ಎಲ್ರೂ ಹುಡ್ಕೊಂಡ್ ಬರಲ್ಲ. ಯಾಕಂದ್ರೆ ಇದನ್ನೆಲ್ಲ ತಗೋಷ್ಟು ಅರ್ಹತೆ ಇದೆಯೋ ಇಲ್ವೋ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಈ ವೇದಿಕೆ ನನ್ಗೆ ಹೇಗಿದೆ ಅಂತಂದ್ರೆ ಆ ಸರಸ್ವತಿ ದೇವಿನೇ ಒಲ್ದು ಬಂದಂಗಿದೆ. ಅದು ಯಾವ ರೂಪದಲ್ಲಿ ಅಂತಂದ್ರೆ ನಮ್ಮ ಅಣ್ಣ ರೂಪದಲ್ಲಿ ಆ ಸರಸ್ವತಿ ದೇವಿನೇ ಒಲ್ದು ಬಂದಂಗಿದೆ. ನಾನು ಲಾಸ್ಟ್ ಟೈಮ್ ಇದನ್ನ ನನಗೆ ಕೊಟ್ಟಾಗ ಬೈ ಮಿಸ್ಟೇಕ್ ನಾನು ಮರ್ತು ಹೊರಟೋದೆ, because ಅದು ಪ್ರೆಸ್ ಮೀಟ್ ಇತ್ತು, ಆ ಕಾರಣಕ್ಕೋಸ್ಕರ ನಾನು ಚೇಂಬರ್ ಅಲ್ಲಿ ಮರ್ತು ಹೊರಟೋದೆ. ದಯವಿಟ್ಟು ಕ್ಷಮೆ ಇರ್ಲಿ. ಅದಾದ್ಮೇಲೂ ಕೂಡ ನಾನು ಸರ್ ಹತ್ರನೂ ಕೂಡ ಹೇಳ್ದೆ, ಸರ್ ಈ ತರ ಆಗೋಯ್ತು ಸರ್ ಅಂತ ಅಂದ್ಬಿಟ್ಟು ನಂದನ್ ಸರ್ ಹತ್ರನೂ ಕೂಡ ಹೇಳ್ದೆ.
ನಾನು ಎಲ್ರಿಗೂ ಹೇಳೋದು ಒಂದೇನೆ, ನಾನು ಪದೇ ಪದೇ ಹೇಳ್ತೀನಿ, ಈ ತರ ವೇದಿಕೆ ಯಾರಿಗೂ ಸಿಗಲ್ಲ. ಸಿಕ್ಕಿದಾಗ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಅದರಲ್ಲೂ ಇವರು ಪ್ರತಿಯೊಬ್ಬರನ್ನ ಹುಡುಕಿ ತಗೊಂಡ್ ಬಂದು ನೀವು ಅಚೀವ್ಮೆಂಟ್ ಮಾಡಿದೀರಾ ಅಂತ ಹೇಳಿ ಅಚೀವ್ಮೆಂಟ್ ಏನಿದೆಯೋ ನಿಮ್ದು ಅದನ್ನ ಕೊಡಿಸ್ತಿದ್ದಾರೆ. ಅಂದ್ರೆ ಅವರು ಸುಮ್ಮನೆ ಅಂತೂ ಕೊಡ್ಸಲ್ಲ, because ಯಾಕಂದ್ರೆ ಅವ್ರಿಗೂ ತುಂಬಾ ಕಷ್ಟ ಇರುತ್ತೆ, ಖರ್ಚುಗಳಿರುತ್ತೆ. ಅವ್ರಿಗೆ ಎಷ್ಟು ಸಹಾಯ ಆಗುತ್ತೋ ನಮ್ ಕಡೆಯಿಂದ ಅಷ್ಟು ಸಹಾಯ ಮಾಡೋಣ. ಯಾಕಂದ್ರೆ ಪ್ರತಿ ಒಂದು ಕಡೆನೂ ಎಲ್ಲ ಪ್ರತಿ ಒಂದು ಕಡೆನೂ ಒಂದ್ ಬಸ್ಗೆ ಹೋದ್ರು ಕೂಡ ಪ್ರತಿ ಒಂದ್ ಕಡೆ ಹೋದ್ರು ಕೂಡ ಚಾರ್ಜ್.
ಎಲ್ಲರಿಗೂ ಸಹಾಯವನ್ನ ಸಹಕಾರವನ್ನ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಮ್ಮ ಕನ್ನಡದ ಶಾಲನ್ನು ಹೊದಿಸಿ ಅವರಿಗೆ ಪ್ರಶಸ್ತಿಗಳನ್ನು ವಿತರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ ನಮ್ಮ BK Prakash Raj ಹಾಗೂ ತಿಲಕ ಮೇಡಮ್ ಅವರು ಹಾಗೂ ಗೀತಾ ಮೇಡಮ್ ಅವರಿಗೆ. ಚಪ್ಪಾಳೆ ತುಂಬಾ ಮುಖ್ಯ ಆಗುತ್ತೆ. ಬ್ರದರ್, ನೆಕ್ಸ್ಟ್ ನೀವು ಹಂಗೆ ಮಾಡಿ, ಹೂ ಅಂತ ಕಿರಿಸ್ತಾರೆ, ಚಪ್ಪಾಳೆನೂ ನೀವೇ ಹಾಕ್ಬೇಕು. ನಮ್ಮ ಜನ ಏನೂ ಮಾಡಕ್ ಹೋಗಲ್ಲ. ಅದಕ್ಕೆ India is great but Indians are not great ಅಂತ ಹೇಳ್ತಾ ಇರ್ತೀವಿ. ಯಾಕಂದ್ರೆ ಹೊಡಿತಾನೇ ಇರ್ಬೇಕು ನಾವು ಶಂಕನ. ಹಾಗೆ ಒಂದು ನಿಮಿಷ ಬ್ರದರ್, ಚಂದನ್ ಬ್ರದರ್ ನೋಡಿ, ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಈ ರಾಜ್ಯ ಪ್ರಶಸ್ತಿಯನ್ನ ಯಾವುದೇ ರೀತಿಯಾದಂತಹ ಡೊನೇಷನ್ ಫೀಸ್ ಎಲ್ಲ ನಾವು ತಗೋತಾ ಇಲ್ಲ. ಈ ರಾಜ್ಯ ಪ್ರಶಸ್ತಿ ನಿಮಗೆ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮಟ್ಟಕ್ಕೆ ನೀವು ಕೆಂಪೇಗೌಡ ಪ್ರಶಸ್ತಿ ಅಥವಾ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಾಗ ಖಂಡಿತ ಇದನ್ನ ನೋಡ್ತಾರೆ. ಯಾಕಂದ್ರೆ ಇದ್ರೊಳಗಡೆ ಇರೋರು ಸಾಮಾನ್ಯರಲ್ಲ, ಡಾಕ್ಟರ್ ದೊಡ್ಡರಂಗೇಗೌಡರು ನನ್ನ ಗುರುಗಳವರು. ಯಾಕೆಂದ್ರೆ ಈ ಒಂದು ಪತ್ರ ನಿಮಗೆ ಪ್ರಶಸ್ತಿ ಪತ್ರ ಬಹಳ ಬಹಳ ಉಪಯುಕ್ತವಾಗಿರುತ್ತೆ. ಹಾಗೆ ಸಂಗೀತ ಗಾನಲಹರಿ ಕರ್ನಾಟಕ ವತಿಯಿಂದ ನಿಮ್ಗೆ ಏನು ಕಲಾರತ್ನ ಪ್ರಶಸ್ತಿ ನೀಡ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ನಿಮಗೆ ಅದು ದೊಡ್ಡ ಮಟ್ಟದಲ್ಲಿ ಒಂದು ಹೆಸರು ಮಾಡಿಕೊಳ್ಳಿ. ನಮ್ಮ ಸೆನ್ಸಾಯ್ ಆಲ್ರೆಡಿ ನಮ್ಮ ಸಂಸ್ಥೆಯಿಂದ ಯೋಧ ರತ್ನ ಪ್ರಶಸ್ತಿ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿಯನ್ನು ಪಡೆಯುವಲ್ಲಿ ಪ್ರಮುಖರಾಗಿರ್ತೀರ sensei. Thank you very much.